ಕೇಂದ್ರ ಸಚಿವ ಅಮಿತ್ ಶಾ ಜಿರವರು ವಾಣಿಜ್ಯ ಬಳಕೆಯ ವಾಹನಗಳ ಚಾಲಕರಿಗೆ ಹೊಸದಾಗಿ ತಂದಿರುವ ಕಾನೂನನ್ನು ವಿರೋಧಿಸಿ ಕರ್ನಾಟಕ ಚಾಲಕರ ಒಕ್ಕೂಟದಿಂದ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು.
ಸರ್ಕಾರಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಈ ಸಂದರ್ಭದಲ್ಲಿ ಚಾಲಕರ ಒಕ್ಕೂಟದ ಜಿಲ್ಲಾಧ್ಯಕ್ಷ ರಘುಗೌಡ ಸುದ್ದಿಗಾರರೊಂದಿಗೆ ಮಾತನಾಡಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ವಾಣಿಜ್ಯ ಬಳಕೆಯ ವಾಹನಗಳ ಚಾಲಕರಿಗೆ ಹೊಸ ಕಾನೂನು ರಚಿಸಿದ್ದು, ಇದು ವಾಹನ ಚಾಲಕರಿಗೆ ಮಾರಕವಾಗಿದೆ ಎಂದರು. ವಾಹನ ರಸ್ತೆಯಲ್ಲಿ ಚಲಿಸುವಾಗ ನಮ್ಮ ವಾಹನಗಳಿಗೆ ಯಾರಾದರೂ ಡಿಕ್ಕಿ ಹೊಡೆದ್ರೆ ಅಥವಾ ತಾಂತ್ರಿಕ ಸಮಸ್ಯೆಯಿಂದ ಆಕಸ್ಮಿಕವಾಗಿ ನಾವೇ ಬೇರೆಯವರಿಗೆ ಅಪಘಾತ ಮಾಡಿದ್ರೂ ವಾಹನ ಚಾಲಕರನ್ನ ಶಿಕ್ಷೆಗೆ ಗುರಿಪಡಿಸಿ 7 ಲಕ್ಷ ರೂಪಾಯಿ ದಂಡ ವಿಧಿಸಲು ಕಾನೂನು ತರಲಾಗಿದೆ. ಇದು ಖಂಡನೀಯ ಎಂದರು. ಆಕಸ್ಮಿಕವಾಗಿ ಕೆಲವೊಮ್ಮೆ ಅಪಘಾತಗಳು ನಡೆದಾಗ ಚಾಲಕರು ಸ್ಥಳದಲ್ಲೇ ಇದ್ರೆ ಗಲಭೆಗಳಾಗುತ್ತವೆ ಎಂಬ ಕಾರಣಕ್ಕೆ ಅಲ್ಲಿಂದ ಪಲಾಯನ ಮಾಡುತ್ತಾರೆ. ಆದರೆ ಕಾನೂನಿನಲ್ಲಿ ವಾಹನ ಚಾಲಕರು ಅಪಘಾತದ ನಂತರವೂ ಸ್ಥಳದಲ್ಲೇ ಇರಬೇಕು ಎಂಬ ನಿಯಮವನ್ನ ಹಾಕಲಾಗಿದೆ. ಇದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ಕೂಡಲೇ ಕೇಂದ್ರ ಗೃಹ ಸಚಿವರು ಈ ನಿಯಮವನ್ನ ಹಾಗೂ ಕಾನೂನನ್ನ ಹಿಂಪಡೆಯಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.
ಶತ್ರುತ್ವ ಮನೋಭಾವದಿಂದ ಯಾರೇ ಅಪಘಾತ ಮಾಡಲ್ಲ. ಅಪಘಾತ ಅದು ಅವನ ದುರಾದೃಷ್ಟ ಆಗೋದು. ಅಪಘಾತ ಆದ ತಕ್ಷಣ ಅದೆಲ್ಲ ನಮ್ಮ ಕೈಯಲ್ಲಿ ಇದ್ದಿದ್ರೆ ನಾವು ಬೇಕು ಅಂತ ಇವನು ಯಾರೋ ಓಡ್ತೀಯಾನ ನನ್ಗಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಹೋಗಿ ಹೊಡಿತೀವಿ ಅಂತ ಹೇಳಿದ್ರೆ ಅದು ಶತ್ರುತ್ವ ಮನೋಭಾವ ಆಗುತ್ತೆ. ಇದು ತಂದಿರೋ ಕಾನೂನು, ಇದಕ್ಕೆ ಯಾವುದೇ ತರಹದ ಒಂದು ಆಧಾರ ಇಲ್ಲ. ಚಾಲಕ ಅನ್ನೋನು ಇವರು ಯಾರು ಈ ಆದೇಶವನ್ನು ಜಾರಿ ಮಾಡಿದರೆ ಅವರು ಝೀರೋ ಟ್ರಾಫಿಕ್ ಅಲ್ಲಿ ಬರೋದು. ನಮ್ಮಂಗೆ ದಿನನಿತ್ಯ ಈ ಜನಸಂದಣಿ ಎಲ್ಲಿರುತ್ತೆ ಅಲ್ಲಿ ಚಾಲನೆ ಮಾಡಲ್ಲ ಇವರು. ಇವರು ಏನು VIPs ಮಿನಿಸ್ಟ್ರುಗಳು ಬರ್ತಾರೆ, ಅವರಿಗೆ ಝೀರೋ ಟ್ರಾಫಿಕ್ ಮಾಡಿ ಇವರು ಚಾಲನೆ ಮಾಡೋದು. ಅವರ ಕಾರ್ ಚಾಲನೆ ಮಾಡೋರು ಒಬ್ರು ಡ್ರೈವರೇ, ಆದ್ರೆ ಝೀರೋ ಟ್ರಾಫಿಕ್ ಅಲ್ಲಿ ಅವ್ರು ಓಡೋದು. ನಾವು ಟ್ರಾಫಿಕ್ ಅಲ್ಲಿ ಓಡಾಡೋ ಅಂತ ಜನಸಾಮಾನ್ಯರಲ್ಲಿ ನಾವು ಒಬ್ರು. ನಮ್ಮ ಚಾಲಕನ ಬಗ್ಗೆ ಅವರು ಗಮನ ಹರಿಸಿ ಇದೇನು ಕಾನೂನು ತಂದಿದ್ದಾರೆ, ಆದೇಶ ಜಾರಿಗೆ ತಂದಿದ್ದಾರೆ, ಅದನ್ನ ತೆಗೆದಾಕ್ಬೇಕು ತಕ್ಷಣವೇ, ಶೀಘ್ರವೇ ತೆಗೆದಾಕುವಂತ ಕೆಲಸ ಮಾಡಬೇಕು ಸರ್ಕಾರ. ದಯಮಾಡಿ ಚಾಲಕನ ಬಗ್ಗೆನೂ ಇವರು ಒಂದು ಒಳ್ಳೆ ಅಭಿಪ್ರಾಯವನ್ನು ತಗೊಂಡು ಇವರನ್ನ ಈ ಏನು ಆದೇಶ ಜಾರಿ 10 ವರ್ಷ ಜೈಲು ಅಂದ್ರೆ ನಾವು ವಾಹನಕ್ಕೆ ಇನ್ಶೂರೆನ್ಸ್ ಮಾಡ್ಸಲ್ವಾ? ಇನ್ಶೂರೆನ್ಸ್ ಏನಕ್ಕೆ ಬೇಕು? ಇನ್ಶೂರೆನ್ಸ್ ಮಾಡ್ಸಲ್ಲ ಹೇಳ್ಬಿಡಿ, 7 ಲಕ್ಷ ದಂಡನೂ ಕಟ್ತೀವಿ, 10 ವರ್ಷ ಜೈಲು ತಗೊಳ್ತೀವಿ. ಇನ್ಶೂರೆನ್ಸ್ ಮಾಡಿಸಿ ನಾವು 40-50 ಸಾವಿರ ವಾಹನಕ್ಕೆ ಇನ್ಶೂರೆನ್ಸ್ ಮಾಡಿಸಿ, ಮತ್ತೆ ನಮ್ಮ ಹೆಂಡತಿ ಮಕ್ಕಳು ನಾವು ಒಳಗೋದಾಗ ಅವರು 7 ಲಕ್ಷ ತಗೊಂಬಂದು ಇವ್ರಿಗೆ ದಂಡ ಕಟ್ಟಿ ನಾವು 10 ವರ್ಷ ಜೈಲು ವಾಸ ತಗೊಂಡು, ಇದು ಯಾವುದೇ ತರಹದ ಒಳ್ಳೆ ಆದೇಶ ಅಲ್ಲ. ದಯಮಾಡಿ ಇದು ಕೇಂದ್ರ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಮನವಿ, ಇದು ಈ ಕಾನೂನನ್ನು ತೆಗೆದುಹಾಕಬೇಕು ಅಂತ ಅವರಲ್ಲಿ ನಮ್ಮೆಲ್ಲರ ಪರ.